ಲಿಂಗದಹಳ್ಳಿ ಪಿಎಸಿಎಸ್ನ ನೂತನ ಕಟ್ಟಡ ಉದ್ಘಾಟನೆ. ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಲಿಂಗದಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ತರೀಕೆರೆ ತಾಲೂಕಿನಲ್ಲಿಯೇ ಅತಿ ಹೆಚ್ಚು ವ್ಯಾಪ್ತಿ ಹೊಂದಿರುವ ಸಹಕಾರ ಸಂಘವಾಗಿದ್ದು, ಸಂಘ ಪ್ರಾರಂಭಗೊಂಡು ಮೂವತ್ತೆಂಟು ವರ್ಷಗಳಿಂದಲೂ ಸತತವಾಗಿ ಲಾಭ ಗಳಿಸುತ್ತಿರುವುದಕ್ಕೆ ಸಂಘದ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರ ನಿಸ್ವಾರ್ಥ ಸೇವೆಗೆ ಪ್ರಮುಖ ಕಾರಣವಾಗಿರುವುದರ ಜೊತೆಗೆ ಸಾಲ ಪಡೆದ ಬಹುತೇಕ ಸಹಕಾರಿಗಳು ಸಮಯಕ್ಕೆ ಸರಿಯಾಗಿ ಸಾಲ ಮರುಪಾವತಿ ಮಾಡುತ್ತಾ ಬರುತ್ತಿರುವುದೇ ಆಗಿದೆ ಎಂದು ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್ ಹೇಳಿದರು. ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಲಿಂಗದಹಳ್ಳಿ ಪಿಎಸಿಎಸ್ನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಮಂದಿ ಷೇರುದಾರರನ್ನ ಹೊಂದಿರುವ ಈ ಸಂಘದ ಅಡಿಕೆ ಅಡಮಾನ ಸಾಲ ಹೊರತುಪಡಿಸಿ ಇನ್ನಿತರ ಸಾಲಗಳಾದ ಬೆಳೆ ಸಾಲ, ವಾಹನ ಸಾಲ, ಚಿನ್ನ ಬೆಳ್ಳಿ ಅಡಮಾನ ಸಾಲ, ರಸಗೊಬ್ಬರ ಸಾಲ ಮುಂತಾದ ಸಾಲಗಳನ್ನ ಕಡಿಮೆ ಬಡ್ಡಿ ದರದಲ್ಲಿ ನೀಡುತ್ತಾ ಬರುತ್ತಿದ್ದು, ಇದರಿಂದ ರೈತರು ಸೇರಿದಂತೆ ಹೋಬಳಿಯ ಎಲ್ಲರಿಗೂ ಅನುಕೂಲವಾಗಿದ್ದು, ಈ ಸಂಘಕ್ಕೆ ಡಿಸಿಸಿ ಬ್ಯಾಂಕ್ನಿಂದ ಐದು ಕೋಟಿ ರೂಪಾಯಿಗಳ ಸಾಲ ನೀಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಸಂಘದ ನಿರ್ದೇಶಕ ಎಲ್ ಭರತ್, ಲಿಂಗದಹಳ್ಳಿ ಸಹಕಾರ ಸಂಘ ಸಹಕಾರಿ ಸೇವೆಗಳಾದ ಸಾಲ ನೀಡಿಕೆ, ರಸಗೊಬ್ಬರ ವಿತರಣೆ, ಲಿಂಗದಹಳ್ಳಿ, ತಣಿಗೆಬೈಲು, ನಂದಿಬಟ್ಲು ಮುಂತಾದ ಗ್ರಾಮಗಳಲ್ಲಿ ಪಡಿತರ ವಿತರಣೆ ಸೇರಿದಂತೆ ಸಹಕಾರಿ ಅಗತ್ಯವಿರುವ ಎಲ್ಲಾ ಸೌಲಭ್ಯಗಳನ್ನು ನೀಡುತ್ತಾ ಬರುತ್ತಿದ್ದು, ಲಿಂಗದಹಳ್ಳಿಯಲ್ಲಿ ನಿವೇಶನದ ಕೊರತೆ ಇರುವ ಕಾರಣ ಗ್ರಾಮ ಪಂಚಾಯಿತಿಯವರು ಸಹಕಾರ ಸಂಘಕ್ಕೆ ಅಗತ್ಯವಾಗಿರುವ ನಿವೇಶನವನ್ನು ಒದಗಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಜಿಲ್ಲಾ ಕೇಂದ್ರ ಸಹಕಾರ ಸಂಘದ ನಿರ್ದೇಶಕರಾದ ಕೆಆರ್ ಆನಂದಪ್ಪ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಜಿ ವಿಜಯಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾಸನ ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ ಡಿ ಸೋನಾಲಗೌಡ, ನಿಕಟಪೂರ್ವ ನಿರ್ದೇಶಕರಾದ ಎಂ ನರೇಂದ್ರ, ಸಂಘದ ನಿರ್ದೇಶಕರಾದ ಎಸ್ಎ ಕೃಷ್ಣಪ್ಪ, ಧನಂಜಯ್ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Pradeep H E N K S T V four news, Tarikere.
ಕಟ್ಟಿದ್ದಾರೆ, ಕಟ್ಟಿರ್ತಾರೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ನನ್ನನ್ನು ಆಹ್ವಾನ ಮಾಡಲಿಕ್ಕೆ ಬಂದಾಗ ನಾನು ಏನೋ ನಿಮ್ಮ ಮಾಮೂಲಿ ಎಲ್ಲ ಕಡೆ ಕಟ್ಟಡಾಗಿ ಒಂದು ಕಟ್ಟಡ ಕಟ್ಟಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೆ. ಅವತ್ತು ಅವರು ಹೇಳಿದ ಪ್ರಕಾರ ಇವತ್ತು ನೋಡಿದ್ರೆ ಅವರು ಹೇಳಿದ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಕಟ್ಟಡವನ್ನ ನಿರ್ಮಾಣ ಮಾಡಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಈ ಕಟ್ಟಡದ ಮುಖಾಂತರ ಮಾಡಿರ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಅದಕ್ಕಾಗಿ ಈ ಆಡಳಿತ ಮಂಡಳಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ನಿರ್ದೇಶಕರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂದಿದೆ. ಇವತ್ತು ನರೇಂದ್ರ ಅವರು ಹೇಳಿದಾಗೆ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಎರಡು ಸಹಕಾರ ಸಂಘಗಳಲ್ಲಿ ಇದು ಎರಡನೇದಂತೆ. ಈಗ ನನಗೆ ಗೊತ್ತಿರೋ ಪ್ರಕಾರ ಇದು ಇಡೀ ತಾಲೂಕಿನಲ್ಲಿ.
ಇಲ್ಲಿ ತನಕ ಕೇಳ್ಬೇಕಾದ್ರೆ ಹೇಗೆ ನಮ್ಮ ತಾತ ಆದಂತಹ ದಿವಂಗತ ಎಸ್ ಆರ್ ಲಕ್ಷ್ಮಯ್ಯ ಅವರು ಅವರ ಆದಿಯಾಗಿ ನಮ್ಮ ಪೂಜ್ಯ ನಮ್ಮ ತಂದೆ ಧರ್ಮೇಗೌಡರಿಗೆ ಲಿಂಗಳ್ಳಿ ಗ್ರಾಮದ ಹೋಬಳಿ ಜನರು ಯಾವ ರೀತಿ ಆಶೀರ್ವಾದ ಮಾಡಿ ನಮ್ಮ ಕುಟುಂಬಕ್ಕೆ ನಮ್ಮ ಚಿಕ್ಕಪ್ಪ ಅಂತ ಎಸ್ ಎಲ್ ಭೋಜೇಗೌಡರು ಇರ್ಬೋದು, ಅವರು ವಿಧಾನ ಪರಿಷತ್ ಸದಸ್ಯರಾಗಕ್ಕೂ ಎಲ್ಲದಕ್ಕೂ ಕೂಡ ನಾಲ್ಕು ಬಾರಿ ನಮ್ಮ ಕುಟುಂಬ ಶಾಸಕರಾಗಕ್ಕೆ, ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಕ್ಕೆ, ಎಲ್ಲರಿಗೂ ಒಂದು ತಳಹದಿ ಮಟ್ಟದಲ್ಲಿ ನಮಗೆ ಶಕ್ತಿ ಕೊಟ್ಟಂತ ಹೋಬಳಿ ಅಂದ್ರೆ ಲಿಂಗದಹಳ್ಳಿ ಹೋಬಳಿ ಅನ್ನೋದು ತಪ್ಪಾಗಲ್ಲ. ಈ ವಿಚಾರ ನಾನೇ ಈಗ ನೋಡ್ಬೇಕಾಗಿಲ್ಲ. ಚಿಕ್ಕವರಿಂದಾನು ಇಲ್ಲಿ ಎಲೆಕ್ಷನ್ ಬರ್ಬೇಕಾದ್ರೆ ಯಾವ ತರ ಇತ್ತು, ಹೇಗೆ ಬರ್ತಾ ಇದ್ರು, ಜನ ಯಾವ ತರ ಪ್ರೀತಿ ಮಾಡ್ತಾ ಇದ್ರು ಅನ್ನೋದನ್ನ ನಮ್ಮ ತಂದೆಯವರು ಪದೇ ಪದೇ ಹೇಳ್ತಾನೆ ಇದ್ರು. ಹಾಗಾಗಿ ನನ್ನ ತಲೆಯಲ್ಲಿ ಚೆನ್ನಾಗಿದೆ, ನಮ್ ಜನ ಯಾವ ತರ ನಮ್ಮನ್ನು ಪ್ರೀತಿ ಮಾಡಿ ಏನೆಲ್ಲ ನಮ್ ಶಕ್ತಿ ಕೊಟ್ಟು ಇಲ್ಲಿ ತನಕ ನಮ್ಮನ್ನು ಕಳಿಸಿದ್ರು ಅಂತ. ಅದೇ ರೀತಿ ನಾವು ಯಾರು ಏನ್ ಮಾಡಿದ್ರು ಏನ್ ಮಾಡಿಲ್ಲ ಅನ್ನೋ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ಅದೇ ಅಧ್ಯಕ್ಷ ಅಂತ ಪೂಜ್ಯ ಧರ್ಮೇಗೌಡರು ಕೂಡ ಅವರಿಗೆ ಏನು ಮಾಡಬೇಕು, ಏನು ಅನುದಾನ ಕೊಡಬೇಕು, ಶಕ್ತಿ ಮೀರಿ ಎಲ್ಲಾರು ಕೊಟ್ಟಿದ್ದಾರೆ. ಇನ್ನು ಹಾಗೆ ಅಧ್ಯಕ್ಷರಂತ.